ಎಲ್ರಿಗೂ ಜೈ ಜಿನೇಂದ್ರ. ಈ ದಿನದ ವಿಷಯ ಅಹಿಂಸೆ ಮತ್ತು ಅಪರಿಗ್ರಹ. ಈ ವಿಷಯದ ಬಗ್ಗೆ ಶ್ರವಣಬೆಳಗೊಳ ನಿವಾಸಿಯಾದ Brahmesh jain ನಾನು ನನ್ನ ಮನಸ್ಸಿಗೆ ತೋಚಿದ ಕೆಲವೇ ವಿಷಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಲು ಪ್ರಯತ್ನಿಸುತ್ತೇನೆ. ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳಿಂದಲೇ ಜೈನ ಧರ್ಮಕ್ಕೆ ವಿಶ್ವಮಾನ್ಯತೆ ದೊರಕಿರುವುದು ಸೂರ್ಯಚಂದ್ರರಷ್ಟೇ ಸತ್ಯ. ಈ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳನ್ನು ಇಡೀ ವಿಶ್ವಕ್ಕೆ ಪ್ರಪ್ರಥಮವಾಗಿ ಬೋಧಿಸಿದವರು ಭಗವಾನ್ ಬಾಹುಬಲಿ ಸ್ವಾಮಿ. ಅವರ ಸಂದೇಶವೇ ಅಹಿಂಸೆಯಿಂದ ಸುಖ ಮತ್ತು ತ್ಯಾಗದಿಂದ ಶಾಂತಿ. ಭರತ ಬಾಹುಬಲಿಯರ ನಡುವೆ ಯುದ್ಧ ಮಾಡುವ ಸಂದರ್ಭ ಬಂದಾಗ ಅವರುಗಳು ನಿರ್ಣಯಿಸಿ, ಭರತ ಮತ್ತು ಬಾಹುಬಲಿ ಇಬ್ಬರು ಮಂತ್ರಿಗಳು, ಪುರೋಹಿತರು, ಹಿರಿಯರು ಎಲ್ಲರನ್ನು ಕೂಡಿಸಿ ಚರ್ಚಿಸಿ ತೀರ್ಮಾನಿಸಿದಂತೆ, ಯುದ್ಧ ಕೇವಲ ನಮ್ಮಿಬ್ಬರ ನಡುವೆ ಮಾತ್ರವೇ ಇರಲಿ, ಅದು ಅಹಿಂಸಾತ್ಮಕವಾಗಿರಲಿ, ಇದರಿಂದ ಯಾವುದೇ ರಕ್ತಪಾತ, ಸಾವು ನೋವುಗಳು, ಕಷ್ಟ ನಷ್ಟಗಳು ಉಂಟಾಗದಿರಲಿ ಎಂಬ ಭವಿಷ್ಯತ್ತಿನ ಪರಿಸ್ಥಿತಿ ಅರಿವಿನ ಮುಂದಾಲೋಚನೆಯಿಂದ ತೀರ್ಮಾನಿಸಿದಂತೆ ಅಹಿಂಸಾತ್ಮಕವಾದ ಯುದ್ಧವೇ ದೃಷ್ಟಿಯುದ್ಧ, ಜಲಯುದ್ಧ ಹಾಗೂ ಮಲ್ಲಯುದ್ಧ. ಈ ಮೂರು ಯುದ್ಧಗಳಲ್ಲಿ ಯಾವುದೇ ರೀತಿಯ ಹಿಂಸೆಗೆ ಅವಕಾಶ ಇರುವುದಿಲ್ಲ. ಹೀಗಾಗಿ ಈ ಮೂರು ಯುದ್ಧಗಳು ಕೇವಲ ಭರತ ಮತ್ತು ಬಾಹುಬಲಿಯರ ನಡುವೆ ಮಾತ್ರ ನಡೆದವು. ಈ ಮೂರು ಯುದ್ಧಗಳಲ್ಲಿ ಬಾಹುಬಲಿ ಸುಲಭವಾಗಿ ವಿಜೇತನಾದನು. ವಿಜೇತನಾದ ನಂತರ ಅಣ್ಣನನ್ನು ಎತ್ತಿ ಎರಡು ಕೈಗಳಿಂದ ಕೆಳಗೆ ಒಗೆಯಬೇಕು ಎಂಬ ಆಲೋಚನೆಯಲ್ಲಿ ಎತ್ತಿ ಹಿಡಿದನು. ತಕ್ಷಣವೇ ಅವನಿಗೆ ನೆನಪಾಯಿತು, ಇವನು ನನ್ನ ಹಿರಿಯಣ್ಣ, ತಂದೆಯ ಸಮಾನ, ಇವನನ್ನು ಅಪಮಾನ ಮಾಡೋದು ನನಗೆ ಉಚಿತವಾದದಲ್ಲ ಎಂದು ಆಲೋಚಿಸಿ ತಕ್ಷಣವೇ ಅವನನ್ನು ಕೆಳಗಿಳಿಸಿ ಪಶ್ಚಾತ್ತಾಪ ಭಾವದಿಂದ ಕ್ಷಮೆಯಾಚಿಸುತ್ತಾ, ಅಣ್ಣ, ಈ ನಮ್ಮ ನಿಮ್ಮ ನಡುವೆ ವೈರತ್ವಕ್ಕೆ ಕಾರಣವಾದ, ದ್ವೇಷ ಯುದ್ಧಕ್ಕೆ ಕಾರಣವಾದ ಈ ಸಿರಿ ಸಂಪತ್ತು, ಅಧಿಕಾರ, ಸಾಮ್ರಾಜ್ಯ ಯಾವುದೂ ಶಾಶ್ವತ ಅಲ್ಲ, ಇದೆಲ್ಲ ನಶ್ವರ.
ಇದನ್ನೆಲ್ಲ ನಾನು ನಿನಗೇ ಒಪ್ಪಿಸಿರುತ್ತೇನೆ. ಇಂದಿನಿಂದ ನೀನೇ ಈ ಎಲ್ಲ ಸಾಮ್ರಾಜ್ಯದಕ್ಕೂ ಚಕ್ರವರ್ತಿ. ಇದನ್ನು ನೀನೇ ಅನುಭವಿಸು. ಇದು ನಾನು ಹೊರಟೆ ಮೋಕ್ಷ ಮಾರ್ಗದ ಕಡೆಗೆ ಎಂದು ಕೂಡಲೇ ತನ್ನ ಎಲ್ಲ ವೈಭೋಗಗಳನ್ನು ತ್ಯಾಗ ಮಾಡಿ ವನಕ್ಕೆ ತೆರಳಿ ತಪವನ್ನಾಚರಿಸುತ್ತಾ ಮೋಕ್ಷ ಸಾಧನೆ ಮಾಡಿದನು. ಭಗವಾನ್ ಬಾಹುಬಲಿ ಎಲ್ಲವನ್ನೂ ಅಹಿಂಸಾತ್ಮಕವಾಗಿ ಗೆದ್ದು ತನ್ನ ಅಣ್ಣನಿಗೆ ಒಪ್ಪಿಸುವ ಮೂಲಕ ಅಪರಿಗ್ರಹಿ ತತ್ವವನ್ನು ಪಾಲಿಸಿದನು. ತನ್ನ ಅಣ್ಣನಿಗೆ ತ್ಯಾಗ ಮಾಡಿದ ಕಾರಣದಿಂದಲೇ ಅವನ ತತ್ವದಲ್ಲಿ ತ್ಯಾಗದಿಂದ ಶಾಂತಿ ಎಂಬ ಸಂದೇಶವು ಇಡೀ ಜಗತ್ತಿಗೆ ಲಭ್ಯವಾಯಿತು. ನಿನ್ನದೂ ನಿನ್ನದೇ, ನನ್ನದೂ ನಿನ್ನದೇ, ನನ್ನದು ನಿನ್ನದು ಎಲ್ಲವೂ ನಿನ್ನದೇ, ಎಲ್ಲವೂ ನಿನ್ನದೇ ಎಂಬ ಮಮಕಾರರಹಿತ ಭಾವನೆಯಿಂದ ಎಲ್ಲವನ್ನೂ ತ್ಯಾಗ ಮಾಡಿ ಅಪರಿಗ್ರಹ ತತ್ವವನ್ನು ಪಾಲಿಸಿ ಅಪರಿಗ್ರಹ ತತ್ವದ ಪ್ರಥಮ ಮೆಟ್ಟಿಲನ್ನು ಇಟ್ಟನು. ಪರಿಗ್ರಹ ತ್ಯಾಗದಿಂದಲೇ ಅವನು ವಿಶ್ವದ ಪ್ರಥಮ ಪುರುಷನು ಅನಿಸಿದನು. ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳನ್ನು ಪ್ರಪಂಚದ ಎಲ್ಲ ಧರ್ಮಗಳು ಅವರವರದೇ ಧಾಟಿಯಲ್ಲಿ ಬೋಧಿಸಿವೆ. ಆದರೂ ಸಹ ಜೈನ ಧರ್ಮದಷ್ಟು ಸ್ಥೂಲವಾಗಿ ಬೇರೆ ಯಾವುದೇ ಧರ್ಮದಲ್ಲಿ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳಿಗೆ ಸ್ಥಾನವಿಲ್ಲ ಅಥವಾ ವರ್ಣನೆ ಇಲ್ಲ ಎನ್ನುವುದು ಅಷ್ಟೇ ಸತ್ಯ. ಮಹಾತ್ಮ ಗಾಂಧಿಯರು ಕೂಡ ಜೈನ ಧರ್ಮ ಬೋಧಿಸಿದ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳನ್ನು ತನ್ನ ಜೀವನಾದರ್ಶಗಳನ್ನಾಗಿ ರೂಪಿಸಿಕೊಂಡರು. ದೇಶಕ್ಕೆ ಸ್ವತಂತ್ರ ತಂದುಕೊಡುವಲ್ಲಿ ಕೂಡ ಇದೇ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳು ಅವರಿಗೆ ದಾರಿದೀಪವಾಗಿದ್ದವು. ಪ್ರಸ್ತುತ ಸಮಯದಲ್ಲಿ ನಾವು ಪ್ರಪಂಚದ ಆಗುಹೋಗುಗಳನ್ನು ಗಮನಿಸಿದಾಗ ಈ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳು ಇಂದಿನ ಜನಾಂಗಕ್ಕೆ ಎಷ್ಟು ಪ್ರಸ್ತುತ ಮತ್ತು ಅನಿವಾರ್ಯ ಎಂಬ ಸತ್ಯದ ಅರಿವಾಗುತ್ತದೆ.
ಪ್ರಪಂಚದ ಎಲ್ಲ ಧರ್ಮಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅಹಿಂಸೆಯ ತತ್ವವನ್ನು ಅವರವರದೇ ರೀತಿಯಲ್ಲಿ ವರ್ಣಿಸಿದ್ದಾರೆ. ಹಾಗೆ ಸರ್ವಜ್ಞ ಕವಿ ಕೂಡ ತನ್ನ ತ್ರಿಪದಿಗಳಲ್ಲಿ ಈ ಬಗ್ಗೆ ಸಾಕಷ್ಟು ಹೇಳಿದ್ದಾನೆ. ಒಂದು ಉದಾಹರಣೆ ಅಂದರೆ, ಆವಾವ ಪ್ರಾಣಿಗಳನ್ನು ಹೇವವಿಲ್ಲದೆ ಕೊಂದು ತಿಂದು ಸಾವಾಗ ಶಿವನನ್ನು ನೆನೆದೊಡೆ ಶಿವ ತನ್ನ ಶಿವನೇ ಸರ್ವಜ್ಞ ಎಂಬ ಒಂದು ತ್ರಿಪದಿ ನಮಗೆ ನೆನಪಾಗ್ತದೆ. ಹಾಗೆಯೇ ಜೈನ ಧರ್ಮದಲ್ಲಿ ವಿಶೇಷವಾಗಿ ವರ್ಣಿಸಿರುವಂತಹ ಈ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳು ಸಾರ್ವಕಾಲಿಕ ಅಗತ್ಯವಾಗಿವೆ. ಅಂದು ಬಾಹುಬಲಿ ವಿಶ್ವವನ್ನೇ ಗೆದ್ದು ಭರತನಿಗೆ ನೀಡಿದ ಧರ್ಮಚಕ್ರ ಇಂದು ನಮ್ಮ ರಾಷ್ಟ್ರಧ್ವಜದ ರಾಷ್ಟ್ರ ಲಾಂಛನವಾಗಿ ರಾರಾಜಿಸುತ್ತಿದೆ. ತ್ಯಾಗ, ಅಹಿಂಸೆ, ಅಪರಿಗ್ರಹ ತತ್ವಗಳನ್ನು ತನ್ನ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣಗಳ ಮೂಲಕ ಅಳವಡಿಸಿಕೊಂಡಿರುವ ನಮ್ಮ ರಾಷ್ಟ್ರಧ್ವಜ ಇಡೀ ವಿಶ್ವಕ್ಕೆ ಈ ಅಹಿಂಸೆ ಮತ್ತು ಅಪರಿಗ್ರಹ ಸಂದೇಶವನ್ನು ಸಾರುತ್ತಿದೆ. ಇದು ನಮ್ಮ ರಾಷ್ಟ್ರಧ್ವಜದ ಹಾಗೂ ಜೈನ ಧರ್ಮದ ಹೆಮ್ಮೆ. ಭರತನಿಂದ ಭಾರತ ದೇಶ, ಇದು ನಮ್ಮ ಜೈನ ಧರ್ಮದ ಹಿರಿಮೆ. ಆದ್ದರಿಂದ ಪ್ರತಿಯೊಬ್ಬರು ಪ್ರಪಂಚದಲ್ಲಿ ಅಹಿಂಸೆ ಮತ್ತು ತ್ಯಾಗ ಅಥವಾ ಅಪರಿಗ್ರಹ ತತ್ವಗಳನ್ನು ಆಚರಣೆ ಮಾಡುವ ಮೂಲಕ ಶಾಂತಿಯನ್ನು ಪಡೆಯಬಹುದಾಗಿದೆ. ಎಲ್ಲರೂ ಸುಖ ಮತ್ತು ಶಾಂತಿ, ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ ಎಂಬ ಮಾತು ಬಾಹುಬಲಿಯಿಂದ ಸಂದೇಶ ಸಿಕ್ಕಿರೋದು ಅರ್ಥ ಮಾಡಿಕೊಂಡಾಗ ನಾವೆಲ್ಲರೂ ಸುಖ ಮತ್ತು ಶಾಂತಿಯಿಂದ ಬಾಳಬೇಕು ಅಂತ ಇದ್ದರೆ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳನ್ನು ಪಾಲನೆ ಮಾಡುವ ಮೂಲಕ ಎಲ್ಲ ಸಮಾಜದ ಎಲ್ಲ ಜನರು ಕೂಡ ಸುಖ, ಶಾಂತಿ, ಸಮೃದ್ಧಿಯಿಂದ ಬಾಳಬಹುದು ಎಂಬುದರ ಇದರ ಮೂಲ ಸಾರಾಂಶ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಇದು ನಾನು ಶ್ರವಣಬೆಳಗೊಳ ನಿವಾಸಿಯಾಗಿದ್ದು Brahmesh jain. ನನಗೆ ಮನಸ್ಸಿಗೆ ತೋಚಿದ ಕೆಲವೇ ವಿಷಯಗಳನ್ನು, ಯಾಕೆಂದರೆ ಅಹಿಂಸೆ ಮತ್ತು ಅಪರಿಗ್ರಹ ತತ್ವಗಳನ್ನು ವರ್ಣಿಸಿ ಹೇಳುವಷ್ಟು ಶಕ್ತಿ ನನ್ನಲ್ಲಿಲ್ಲ. ಆದರೂ ಸಹ ಸಾಂದರ್ಭಿಕವಾಗಿ ಈ ವಿಷಯದಲ್ಲಿ ನನ್ನ ಮನಸ್ಸಿಗೆ ತೋಚಿದ ಕೆಲವೇ ವಿಷಯಗಳನ್ನು ನಿಮ್ಮ ಮುಂದಿಡುವ ಪ್ರಯತ್ನ ಮಾಡಿದ್ದೇನೆ. ಇದರಲ್ಲಿ ಯಾವುದೇ ರೀತಿಯ ತಪ್ಪುಗಳು ಹಾಗೂ ಪ್ರಮಾದಗಳು ಆಗಿದ್ದರೆ ಅಥವಾ ತಪ್ಪುಗಳಿದ್ದರೆ ದಯವಿಟ್ಟೆಲ್ಲ ಸಹೃದಯರು ನನಗೆ ಕ್ಷಮೆಯನ್ನು ಮಾಡಿ ಎಂದು ಬೇಡಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.